ನಮಸ್ತೆ, ನಾನು ಪ್ರೀತಿಕಾ ಬಂಗೇರ. ಆಟಿ ಕಳೆಂಜ ತುಳುನಾಡಿನ ಪುರಾತನ ಸಾಂಪ್ರದಾಯಿಕ ಜನಪದ ಕಲೆ. ಆಷಾಢ ಮಾಸದಲ್ಲಿ ನಡೆಯುವ ಒಂದು ಆಚರಣಾತ್ಮಕವಾದ ಜನಪದ ನೃತ್ಯ ರೂಪದಲ್ಲಿ ಇರುತ್ತದೆ. ಈ ಕುಣಿತವನ್ನ ಆಟಿ ಅಂದ್ರೆ ಆಷಾಢ ತಿಂಗಳುಗಳಲ್ಲಿ ನಡೆಯುವುದರಿಂದ ಇದನ್ನ ಆಟಿ ಕಳೆಂಜ ಎಂದು ಕರೆಯಲ್ಪಡುತ್ತದೆ. ಇನ್ನು ಕಳೆಂಜನು ಊರಿಗೆ ಬಂದ ಮಾರಿಯನ್ನ ಅಂದ್ರೆ ರೋಗ ರುಜಿನವನ್ನ ಹೋಗಲಾಡಿಸ್ತಾನೆ ಎನ್ನುವ ನಂಬಿಕೆ ಕೂಡ ಆ ಭಾಗದ ಜನರಲ್ಲಿದೆ. ಈ ಕುಣಿತದ ಪ್ರಕಾರವನ್ನ ಆಹ್ವಾನಿಸಿ ದಾನವನ್ನ ಕೂಡ ನೀಡ್ತಾರೆ ಅಲ್ಲಿನ ಜನ. ಆಟಿ ಕಳೆಂಜ ತುಳುನಾಡಿನ ಒಂದು ಶ್ರೇಷ್ಠ ಆಚರಣೆ ಅಥವಾ ಸಂಪ್ರದಾಯ. ಇನ್ನೊಂದು, ತುಳುನಾಡಿನಲ್ಲಿ ವಿಪರೀತ ಮಳೆಯ ಸಮಯದಲ್ಲಿ ಅಂದ್ರೆ ಆಟಿ ಸಮಯದಲ್ಲಿ ಅಲ್ಲಿ ತುಳುನಾಡಿನಲ್ಲಿ ವಿಪ್ರಾ ವಿಪರೀತವಾಗಿ ಮಳೆ ಸುರಿತಾ ಇರುತ್ತೆ. ಇನ್ನು ಆಟಿ ತಿಂಗಳಲ್ಲಿ ಊರಿಗೆ ಅಂಟಿರುವಂತ ಮಾರಿ ಅಂದ್ರೆ ರೋಗ ರುಜಿನಗಳನ್ನ ಹೋಗಲಾಡಿಸಲು ಮನೆ ಮನೆಗೆ ಆಟಿ ಕಳೆಂಜ ಬರುವ ಪದ್ಧತಿ ಹಿಂದಿನಿಂದಲೂ ರೂಢಿಯಲ್ಲಿದೆ. ಇನ್ನು ತುಳುವಿನಲ್ಲಿ ಆಟಿ ಅಂದ್ರೆ ಆಷಾಢ ಮಾಸ ಅಂತ ಅರ್ಥ. ಇನ್ನು ಈ ತಿಂಗಳಲ್ಲಿ ನಲಿಕೆ ಅಥವಾ ಪರವ ಜನವರ್ಗದವರು ಈ ಆಟಿ ಕಳೆಂಜನ ವೇಷವನ್ನ ಧರಿಸಿಕೊಂಡು ಮನೆ ಮನೆಗೆ ಹೋಗಿ ಕುಣಿಯುತ್ತಾರೆ. ಇನ್ನು ಆಟಿ ಕಳೆಂಜದ ಕುಣಿತದ ಉದ್ದೇಶ ಏನೆಂದ್ರೆ ಮನುಷ್ಯನಿಗಾಗ್ಲಿ ಅಥವಾ ಪ್ರಾಣಿ ಪಶುಗಳಿಗಾಗ್ಲಿ ಬಂದಂತ ಮಾರಿಯನ್ನ ಅಥವಾ ರೋಗವನ್ನ ಹೋಗಲಾಡಿಸುವ ಆಟಿ ಕಳೆಂಜನ ಕಾರ್ಯ ಎಂಬುದಾಗಿ ತುಳುನಾಡಿನ ಪಾರ್ದನಗಳಲ್ಲಿ ತಿಳಿದು ಬರೋದು. ಇನ್ನು ತುಳುವಿನಲ್ಲಿ ಆಷಾಢ ಆರಂಭವಾಗುವುದು ಎಂದ್ರೆ ಮಳೆಗಾಲ ಆರಂಭವಾಗಿತ್ತೆ ಎಂದರ್ಥ. ಮಳೆಗಾಲ ಆರಂಭ ಹಾಗೂ ಬೇಸಿಗೆಯ ಕೊನೆಯ ಈ ಕಾಲವು ಸಂಕ್ರಮಣದ ಸ್ಥಿತಿಯನ್ನ ತಂದೊಡಗುತ್ತವೆ. ಇನ್ನು ಆಟಿ ಅಥವಾ ಆಷಾಢ ತಿಂಗಳಲ್ಲಿ ಬಿಸಿಲು ಕಾದರೆ ಆನೆಯ ಬೆನ್ನು ಉರಿಯುವುದು ಎಂದು ತುಳುನಾಡಿನಲ್ಲಿ ಒಂದು ತುಳುನಾಡಿನಲ್ಲೂ ಗಾದೆ ಇದೆ. ಆಟಿದ ದೊಂಬು ಆನೆದ ಬೆರಿತ ಬೆರಿ ಪುಡಾವು ಅನ್ನೋ ತರ. ಹೀಗಾಗಿ ಆಟಿ ಕಳೆಂಜ ಬಂದ್ರೆ ರೋಗ ರುಜಿನಗಳನ್ನ ನಿವಾರಣೆ ಮಾಡ್ತಾನೆ ಎನ್ನುವ ನಂಬಿಕೆ ಅಲ್ಲಿನ ಜನಗಳಲ್ಲಿ. ಇನ್ನು ಆಟಿ ಕಳೆಂಜನಿಗೆ ನೀಡುವಂತ ದಾನ ಆಗಿರ್ಬೋದು, ಅಂದ್ರೆ ದಾನ ಯಾವುದೆಲ್ಲ ಅಂತ ನೋಡೋಣ. ಆಟಿ ಕಳೆಂಜ ಭೇಟಿ ನೀಡುವ ಪ್ರತಿ ಮನೆಯವರು ಅಕ್ಕಿ, ಫಲವಸ್ತುಗಳು, ತೆಂಗಿನಕಾಯಿ ಅಥವಾ ಎಲೆ ಅಡಿಕೆ ಅಥವಾ ಹಣವನ್ನ ಕೂಡ ದಾನವನ್ನಾಗಿ ನೀಡ್ತಾರೆ. ಈ ಮೂಲಕ ಮನೆಗೆ ಸೋಂಕಿದಂತ ದುಷ್ಟಶಕ್ತಿಯನ್ನ ಕಳೆಯುತ್ತಾನೆ ಎಂಬ ನಂಬಿಕೆ. ಇನ್ನು ನಂತರ ತೋಟದಲ್ಲಿ ಬೆಳೆದ ಬಾಳೆಗೊನೆ, ತೆಂಗಿನಕಾಯಿಗಳನ್ನ ಕೇಳದೆ ಹೇಳದೆ ಅಂತ ಕೊಂಡೊಯ್ಯುವ ಪದ್ಧತಿ ಕೂಡ ಆ ಭಾಗದಲ್ಲಿ ಇದೆ. ಇದನ್ನ ಯಾರು ಕೂಡ ಪ್ರಶ್ನೆ ಮಾಡುವಂತಿಲ್ಲ. ಇದರಿಂದ ಬೆಳೆಗಳಿಗೆ ತಟ್ಟಿದಂತ ರೋಗ ಮಾಯವಾಗುತ್ತೆ ಅನ್ನೋ ನಂಬಿಕೆ. ಮಯೋವಿಜ್ಞಾನದ ಪ್ರಕಾರ ಈ ರೀತಿ ಮಾಡೋದಾದ್ರೆ ಅಂದ್ರೆ ಶ್ರೀಮಂತರಿಗೆ ಬಡತನದ ತೀವ್ರತೆಯನ್ನ ತೋರಿಸುವ ಕ್ರಮ ಕೂಡ ಇದು ಇರಬಹುದು. ಕಳೆಂಜನ ವೇಷಭೂಷಣ ಹೇಗಿರುತ್ತೆ ಅನ್ನೋದಾದ್ರೆ ಮುಖ್ಯವಾಗಿ ಸೊಂಟಕ್ಕೆ ತೆಂಗಿನ ಗರಿ, ಕಾಲಿಗೆ ಗಗ್ಗರ, ಅಂದ್ರೆ ಭೂತಕೋಲದ ಸಂದರ್ಭಗಳಲ್ಲಿ ಗಗ್ಗರ ಕಟ್ತಾರೆ ಆ ಥರ, ಅಥವಾ ಮೇಗೆ ಕೈಗೆ ಒಂದು ಬಣ್ಣ, ಮುಖ್ಯವಾಗಿ ಗಡ್ಡ ಮತ್ತು ಮೀಸೆ, ಅಡಿಕೆ ಹಾಳೆಯಿಂದ ಮಾಡಿದ ಮತ್ತು ಕೀಸರಗ, ಹೂವಿನಿಂದ ಅಲಂಕರಿಸಿದ ಟೊಪ್ಪಿಗೆ, ಇವುಗಳು ಆಟಿ ಕಳೆಂಜನ ವೇಷಗಳು. ಇನ್ನು ತಟ್ಟಿಯಲ್ಲಿ ಹೆಣೆದಂತ ಮಾಡಿದಂತ ಕೊಡೆಯನ್ನ ಹಾಗೂ ಹೂ ಎಳೆಗಳಿಂದ ಅಲಂಕೃತಗೊಂಡಿರುತ್ತದೆ. ಆ ಕೊಡೆಯನ್ನ ತಿರುಗಿಸುತ್ತಾ ಮನೆ ಮನೆಗೆ ತೆರಳಿ ಇಲ್ಲಿ ನೃತ್ಯವನ್ನ ಮಾಡ್ತಾರೆ. ಪಾರ್ದನ ಕೇಳ್ ಹೇಳಲು ಒಬ್ಬ ಸಹಾಯಕ ಜೊತೆಯಲ್ಲಿರ್ತಾರೆ. ಆತ ಟೆಂಬರೆಯಿಂದ ಬಾರಿಸ್ತಾ ಪಾರ್ದನದ ಮೂಲಕ ಕಲಿಂಜರ ಕಥೆಯನ್ನ ವಿವರಿಸ್ತಾ ಸಾಕ್ತಾನೆ. ಕಳೆಂಜ ವೇಷಧಾರಿ ನೃತ್ಯವನ್ನ ಮಾಡ್ತಾನೆ. ಜನಪದ ಸಂಪ್ರದಾಯಕ ತುಳುನಾಡಿನಲ್ಲಿ ಈಗ ಆಟಿ ಮಾಸ ಅಂದ್ರೆ ಆಷಾಢ ಮಾಸ. ಈ ಸಮಯದಲ್ಲಿ ವಿಪರೀತ ಮಳೆ ಬರುವುದು ಸಾಮಾನ್ಯ. ಹಿಂದೆ ತುಳುನಾಡಿನ ಜನ ಈ ತಿಂಗಳನ್ನ ಬಹಳ ಕಷ್ಟದಿಂದ ಸಾಗಿಸ್ತಾ ಇದ್ರು. ಅತಿಯಾದ ಮಳೆಯಿಂದಾಗಿ ಆರೋಗ್ಯ ಸಮಸ್ಯೆ, ಹಲವು ರೀತಿಯ ಸಮಸ್ಯೆಗಳು ಇಲ್ಲಿಯ ಜನರನ್ನ ಕಾಡ್ತಾ ಇತ್ತು. ಆ ಸಮಯದಲ್ಲಿ ಆಚರಣೆಗೆ ಬಂದ ಒಂದು ಪ್ರಕಾರವೇ ಆಟಿ ಕಳೆಂಜ. ದೈವಾರಾಧನೆಯ ಸಂಸ್ಕೃತಿಯನ್ನ ವೀರರ ಆರಾಧನೆ ಬಹಳ ಮುಖ್ಯವಾದ ಒಂದು ಅಂಗ. ಯೋಧರು ಅಥವಾ ಅರಸರು ತಮ್ಮ ಮರಣದ ಬಳಿಕ ದೈವಗಳಾಗಿ ಆರಾಧನೆಗೊಂಡ ನಿದರ್ಶನಗಳು ಕೂಡ ಭೂತಾರಾಧನೆಯಲ್ಲಿ ಸಾಕಷ್ಟಿವೆ. ಆಟಿ ಕಳೆಂಜ ಸಂಪ್ರದಾಯದಲ್ಲಿ ಮಾನುಷ ಮತ್ತು ಅತಿಮಾನುಷ ನಡುವಿನ ರೂಪವಾದ ಮಂತ್ರವಾದಿಯ ಮತ್ತು ದಾರ್ಶನಿಕವಾಗಿ ಆಟಿ ಕಳೆಂಜ ಇಲ್ಲಿ ಕಾಣ್ತಾನೆ. ತುಳುನಾಡಿನಲ್ಲಿ ಇವಾಗಲೂ ಅಷ್ಟೇ ಆಟಿ ಕಳೆಂಜದ ಸಂಪ್ರದಾಯ ಇವಾಗಲೂ ನಡೀತಾನೇ ಇದೆ. ತುಳುನಾಡ ಕಡೆ ನೀವೇನಾದರೂ ಹೋದರೆ ಅಲ್ಲಿ ಈ ಆಟಿ ಮಾಸದಲ್ಲಿ ಆಷ ಅಂದರೆ ಆಷಾಢ ಮಾಸದಲ್ಲಿ ಆಟಿ ಕಳೆಂಜನ್ನ ನೋಡಕ್ಕೆ ಸಿಗುತ್ತೆ ಸಿಗುತ್ತೆ. ವಂದನೆಗಳು.